ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸ್ವತಂತ್ರ 1947ರಲ್ಲಿ ನಮಗೆ ಸ್ವತಂತ್ರ ದೊರೆಯಿತು. ವಿಶಾಲ, ಭೂಮಿಯು ವಿಶಾಲವಾಗಿದೆ. ನವೀನ, ನನ್ನ ಗೆಳೆಯನ ಹೆಸರು ನವೀನ. ಮಧುರ, ಕೋಗಿಲೆ ಮಧುರವಾಗಿ ಹಾಡುತ್ತದೆ. ಕಠಿಣ, ನನಗೆ ಯಾವ ವಿಷಯವೂ ಕಠಿಣವೆನಿಸುವುದಿಲ್ಲ. ಭರಾಟೆ, ಜಾತ್ರೆಯಲ್ಲಿ ವ್ಯಾಪಾರ ಭರಾಟೆಯಿಂದ ಸಾಗಿತ್ತು. ಸುಧಾರಣೆ, ನಮ್ಮ ದೇಶವನ್ನು ಸುಧಾರಣೆ ಮಾಡಲು ಮೋದಿಜಿಯವರು ಶತಪ್ರಯತ್ನ ಮಾಡುತ್ತಿದ್ದಾರೆ. ಸಾರ್ವಭೌಮ, ಪುನೀತ್ ರಾಜ್ಕುಮಾರ್ ಅವರಿಗೆ ಸಾರ್ವಭೌಮ ಪ್ರಶಸ್ತಿ ದೊರೆತಿದೆ. ದೌಲತ್ತು, ವಿಜಯನಗರದ ಸಾಮ್ರಾಜ್ಯದ ದೌಲತ್ತಿನಿಂದ ಕೂಡಿತ್ತು. ಅಭಿಮಾನಿ, ದೇಶಕ್ಕಾಗಿ ಹೋರಾಟ ಮಾಡಿದವರಿಗೆ ಹಲವಾರು ಅಭಿಮಾನಿಗಳಿದ್ದಾರೆ. ಇವತ್ತಿನ ಸ್ವಂತ ವಾಕ್ಯಗಳು ಅಂದರೆ 8ನೇ ತರಗತಿಗೆ ಸಂಬಂಧಪಟ್ಟಂಥ ಸ್ವಂತ ವಾಕ್ಯಗಳ, ಸಾರಿ, 7ನೇ ತರಗತಿಗೆ ಸಂಬಂಧಪಟ್ಟಂಥ ಸ್ವಂತ ವಾಕ್ಯಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.